ಗ್ರಾಮ ದೇವತೆ ಜಾತ್ರೆ ವಿಡಿಯೋ ಮಾಡಿದ್ರೆ ಹುಷಾರ್, ಮೂವತ್ತು ಸಾವಿರ ದಂಡ ಎಚ್ಚರಿಕೆ, ಡಂಗೂರ ಸಾರಿ ಪ್ರಚಾರ. ಗ್ರಾಮ ದೇವತೆ ಜಾತ್ರೆಯಲ್ಲಿ ಕುಡಿದು ಗಲಾಟೆ ಮಾಡಿದ್ರೆ ಮತ್ತು ಹೆಣ್ಣು ಮಕ್ಕಳ ವಿಡಿಯೋ ಮಾಡಿದ್ರೆ ಮೂವತ್ತು ಸಾವಿರ ದಂಡ ವಿಧಿಸುವ ವಾರ್ನಿಂಗ್ ನೀಡಲಾಗಿದೆ. ನಂಜನಗೂಡು ತಾಲೂಕು ಗೋಳೂರು ಗ್ರಾಮದಲ್ಲಿ ಡಂಗೂರ ಬಾರಿಸಿ ಎಚ್ಚರಿಕೆಯನ್ನು ನೀಡಲಾಗಿದೆ. ಗ್ರಾಮ ದೇವತೆ ಜಾತ್ರೆ ವೇಳೆ ಯಾವುದೇ ರೀತಿಯ ವಿಡಿಯೋ ಮಾಡಿದರೆ ದಂಡ ಫಿಕ್ಸ್ ಆಗಿದೆ. ನಾಳೆ ಅಂದರೆ ಫೆಬ್ರವರಿ ಹತ್ತರಿಂದ ಮೂರು ದಿನಗಳ ಕಾಲ ಗೋಳೂರು ಗ್ರಾಮದಲ್ಲಿ ಗ್ರಾಮ ದೇವತೆ ಜಾತ್ರೆ ನೆರವೇರಲಿದ್ದು, ಹೆಣ್ಣು ಮಕ್ಕಳ ವಿಡಿಯೋ ತೆಗೆಯುವುದು ಅಥವಾ ಕುಡಿದು ಗಲಾಟೆ ಮಾಡುವ ವಿಚಾರದಲ್ಲಿ ಗ್ರಾಮದ ಮುಖಂಡರು ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಂಡಿದ್ದಾರೆ. ಯಾವುದೇ ರೀತಿ ವಿಡಿಯೋ ಮಾಡಲು ಅವಕಾಶವಿಲ್ಲ. ಗ್ರಾಮದ ನಿವಾಸಿ ಚಕ್ರಜವರ್ ಎಂಬುವರ ಮೂಲಕ ತಮಟೆ ಬಾರಿಸಿ ಗ್ರಾಮದಲ್ಲಿ ಡಂಗೂರವನ್ನ ಸಾರಿಸಿದ್ದಾರೆ.
ಈಗ ನಡೆಯೋ ಗ್ರಾಮ ದೇವತೆ ಹಬ್ಬದಲ್ಲಿ ಕುಡಿದು ಗಲಾಟೆ ಮಾಡೋದಾಗ್ಲಿ, ಜಾತ್ರೆ ಜಾತ್ರೆ ಬರೋ ಹೆಣ್ಮಕ್ಳನ್ನ ಈಡೋ ಮಾಡ್ಕೊಳ್ಳೋದಾಗ್ಲಿ, ಡಗ್ಗ ಹಾಕಿರ ಕುಂದ್ಬಿಟ್ಟು ಗಲಾಟೆ ಮಾಡೋದಾಗ್ಲಿ ಮಾಡಿದ್ರ ಜಾಮೀನ್ ಇಲ್ದಿಯ ಮೂವತ್ತು ಸಾವಿರ ದಂಡ ಕೊಡ್ಬೇಕಂತ ಕಟ್ರಪ್ಪ.